ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಮಾಜದಲ್ಲಿ ಶ್ರೀಮಂತರಿಗೆ ಕೊರತೆಯಿಲ್ಲ, ಆದರೆ ಕೊಡುವ ಗುಣ ಕೆಲವರಿಗೆ ಇರುತ್ತದೆ. ಅವರ ಸಾಲಿನಲ್ಲಿ ಅಜೀಂ ಪ್ರೇಮ್ಜಿ ಅವರು ಮೂರು ವರ್ಷಗಳ ಕಾಲ ಎಲ್ಕೆಜಿಯಿಂದ ಹತ್ತನೇ ತರಗತಿ ಮಕ್ಕಳಿಗೆ ಉಚಿತವಾಗಿ ಪೌಷ್ಟಿಕಾಹಾರವನ್ನು ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ನೀಡುತ್ತಿರುವುದು ಶ್ಲಾಘನೀಯ ಎಂದು ಸಂಸದ ಈ.ತುಕಾರಾಂ ತಿಳಿಸಿದರು. ಪಟ್ಟಣದ ಗುರುಭವನದಲ್ಲಿ ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆ, ರಾಜ್ಯ ಸರ್ಕಾರದ ಅಕ್ಷರ ದಾಸೋಹ ಯೋಜನೆ ಅಡಿಯಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದಲ್ಲಿ ಮಕ್ಕಳ ಪೌಷ್ಟಿಕ ವೃದ್ಧಿಗೆ ಉಚಿತ ಮೊಟ್ಟೆ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಅಕ್ಷರ ದಾಸೋಹ ಇಲಾಖೆ ಅಧಿಕಾರಿ ಶ್ರೀಧರ್ ಮಾತನಾಡಿ, ಗುಣಾತ್ಮಕ ಕಲಿಕೆ ಆಗಬೇಕು, ಹಸಿವಿನಿಂದ ಶಾಲೆ ತಪ್ಪಿಸಬಾರದು ಎನ್ನುವ ಮಹತ್ತರ ಉದ್ದೇಶದಿಂದ ಈ ಯೋಜನೆ ಆರಂಭಗೊಂಡಿತ್ತು. ರಾಜ್ಯಾದ್ಯಂತ ಕ್ಷೀರಭಾಗ್ಯ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೊಟ್ಟೆ ವಿತರಣೆ ಪ್ರಾರಂಭಿಸಿದ್ದು ಬಹು ಉತ್ತಮ ಕಾರ್ಯವಾಗಿದೆ ಎಂದರು. ಪುರಸಭೆ ಅಧ್ಯಕ್ಷ ಸಿರಾಜ್ ಹುಸೇನ್, ಉಪಾಧ್ಯಕ್ಷೆ ಲತಾ ಉಜ್ಜಪ್ಪ, ಸದಸ್ಯರಾದ ಅಶೋಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಅಯ್ಯಾರಕ್ಕಿ ಮಾತನಾಡಿದರು. ಸಂಸದ ಈ.ತುಕಾರಾಂ ಮಕ್ಕಳಿಗೆ ಮೊಟ್ಟೆ, ಬಾಳೆಹಣ್ಣು ವಿತರಿಸಿದರು. ಸರ್ಕಾರಿ ಬಾಲಕಿಯರ ಪ್ರೌಢಶಾಲಾ ವಿದ್ಯಾರ್ಥಿನಿಯರು, ಶಿಕ್ಷಕರು ಉಪಸ್ಥಿತರಿದ್ದರು. ವರದಿಗಾರರು Raju Palegar, A to Z news, Sandur taluk.
ಐದರಿಂದ ಆರು ಹುಡುಗಿಯರು ಇರ್ತಾ ಇದ್ರು, ಉಳ್ಕೆದ್ದು ಮೂವತ್ನಾಲ್ಕು ಜನ ಹುಡುಗರು ಇರ್ತಾ ಇದ್ವಿ. ಆದ್ರೆ ಇವತ್ತು ಡಿಗ್ರಿ ಕಾಲೇಜಿನಲ್ಲಿ ಸಮ ಸಮ ಓದ್ತಾ ಇದ್ದಾರೆ. ಐನೂರು ಹುಡುಗರಿದ್ರೆ ಇನ್ನೂ ಜಾಸ್ತಿನೇ ಇದ್ದಾರೆ, ಐನೂರು ಹುಡುಗಿಯರಿದ್ರೆ ನಾನ್ನೂರು ಹುಡುಗರಿದ್ದಾರೆ. ಇದು ನಮ್ಮ ದೇಶದ ಪ್ರಗತಿ ಅಂತಾನೆ ಖಂಡಿತವಾಗ್ಲೂ. ನಾವು ಯಾಕಂದ್ರೆ ಲಿಂಗ ತಾರತಮ್ಯ ಇದ್ದಂಗೆ ಇವತ್ತೆಲ್ಲ ಮಕ್ಕಳು ಕೂಡ ವಿದ್ಯಾಭ್ಯಾಸ ಪಡಿತಕ್ಕಂಥದ್ದು ನಿಜವಾಗ್ಲೂ ನಮಗೆ ಬಹಳ ಶ್ಲಾಘನೀಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಉದ್ದೇಶ ಇಷ್ಟೇ, ತಾವೆಲ್ಲರೂ ಕೂಡ ಇದನ್ನ ಸದುಪಯೋಗ ಮಾಡ್ಕೊಂಡು ಆರೋಗ್ಯದಲ್ಲಿ ಎಲ್ಲ ಭಾಗ್ಯ ಇರ್ತದೆ. ತಾವೆಲ್ಲರೂ ಕೂಡ ಒಂದೇ ಹೇಳ್ತೇನೆ, ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿ. ಆಮೇಲೆ ಮಕ್ಕಳು ಆಟ ಆಡ್ತಾ ತಾವೆಲ್ಲರೂ ಕೂಡ ಪಾಠ ಕಲಿಬೇಕು. ಮನೆಯಾಗೆ ನಿಮ್ಮ ಅಪ್ಪ ಅಮ್ಮ ಹೇಳಿದ್ರೆ ಹಿಂಗೆ ಪರ್ಸೆಂಟೇಜ್ ತೆಗಿ, ಹಿಂಗೆ ಹಿಂಗೆ ತಲೆ ಕೆಡ್ಸ್ಕೋಬೇಡಿ ಅಮ್ಮ. ನಿಮ್ಮ ಆರೋಗ್ಯಕ್ಕೆ ಏನಾಗ್ತದೆ, ಖುಷಿ ಖುಷಿಯಾಗಿ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಬೇಕು. ಅದನ್ನೇ ಮೆಂಟಲಿ ಟಾರ್ಚರ್ ತಗೊಂಡು ಇದನ್ನೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಅದೆಲ್ಲ ಬೇರೆ ಪ್ರೈವೇಟ್ ಸ್ಕೂಲಾಗ ಇರ್ತದೆ. ನಮ್ದೆಲ್ಲ ನಾನು ಕೂಡ ಹಿಂಗೆ ಗೌರ್ಮೆಂಟ್ ಶಾಲೆಗೆ ಓದಿದೆ. ನಾನು ಕೂಡ ನಾವೆಲ್ಲ ಕೂಡ ಜವಾರಿ ಎತ್ತಿದ್ದಂಗೆ ಒಟ್ಟು ಏನಪ್ಪ ಅಂದ್ರೆ ಒಟ್ಟು ಆಟ ಆಡ್ಕಂತ ನಾವೆಲ್ಲರೂ ಕೂಡ ಓದಿ ಒಟ್ಟ ದೇಶದ ಯಾವುದೇ ಒಂದು ಪ್ರಗತಿ, ಯಾವುದೇ ರಂಗದಲ್ಲಿ ಕೂಡ ನಾವು ಪ್ರಗತಿಯನ್ನು ಸಾಧಿಸ್ಲಿಕ್ಕೆ ನಮಗೆ ಆ ಮೇಸ್ಟ್ರುಗಳೆಲ್ಲ ತಯಾರು ಮಾಡ್ತಾರೆ ಅಂತ ಒಂದು ವಾತಾವರಣ ನಮ್ಮ ಸಂಡೂರು ತಾಲೂಕಿನಲ್ಲಿದೆ. ಮುಂದಿನ ದಿನದಲ್ಲಿ ನಾವು ಎಲ್ಲರೂ ಕೂಡ ಬಿ ಅವರು ನಾವೆಲ್ಲ ಡಿಸೈಡ್ ಮಾಡಿದ್ದೀವಿ. ಈಗ ಮುಂದಿನ ದಿನದಲ್ಲಿ S S L C result ಚೆನ್ನಾಗಿ ಬರಬೇಕು. ಜೊತೆಗೆ ಮಕ್ಕಳಲ್ಲಿ ಕೂಡ ನಾನು ಒಂದು ಮೂರು ಕೋಟಿ ವೆಚ್ಚದಲ್ಲಿ ಅಗ್ರಿಕಲ್ಚರ್ ಬಿಲ್ಡಿಂಗ್ ಕೂಡ ನಾನು ಕಟ್ಟಿದ್ದೇನೆ. ಅದರಲ್ಲಿ
ಉದ್ದೇಶಗಳೇನಪ್ಪಾ ಅಂತಂದ್ರೆ, ಈ ಪೂರಕ ಪೌಷ್ಟಿಕ ಆಹಾರದ ಭಾಗವಾಗಿ ಮೊಟ್ಟೆಯನ್ನು ಸೇವನೆ ಮಾಡಿರ್ತಕ್ಕಂಥ ಪ್ರತಿಯೊಂದು ಮಗು ಕಲಿಕೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಬೇಕು. ಅದನ್ನ ನಾವು ಸಮೀಕ್ಷೆ ಮಾಡ್ತೀವಿ. ಎರಡನೇದಾಗಿ, ಶಾಲೆಗೆ ಹಾಜರಾಗ್ತಕ್ಕಂಥ ಮಗು ಹಾಜರಾತಿಯ ಪ್ರಮಾಣ ಹೆಚ್ಚಳ ಆಗ್ಬೇಕು, ಅದನ್ನು ನಾವು ಸಮೀಕ್ಷೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಮಗು ಶಾಲೆಯನ್ನ ಮಧ್ಯಂತರ ವರ್ಷದಲ್ಲಿ ಬಿಡುವಂತೆ ಇಲ್ಲ ಅನ್ನುವಂಥ ಕೆಲವೊಂದು ಉದ್ದೇಶಗಳನ್ನ ನಮಗೆ ನಿಗದಿಪಡಿಸಿದ್ದಾರೆ. ಈ ಉದ್ದೇಶಗಳನ್ನ ನಾವು ಚಾಚೂ ತಪ್ಪದೆ ಈಡೇರಿಸಿ ಕೊಟ್ಟಿದ್ದೇ ಆದಲ್ಲಿ ಈ ಯೋಜನೆ ಮೂರು ವರ್ಷಗಳ ನಂತರವೂ ಕೂಡ ಮುಂದುವರುವ ಸಾಧ್ಯತೆ ಇದೆ. ನಿಮ್ಮ ನಂತರ ಬರ್ತಕ್ಕಂಥ ನಿಮ್ಮ ಕಿರಿಯರೂ ಕೂಡ ಈ ಯೋಜನೆ ಸೌಲಭ್ಯ ಸಿಗುವಂತ ಸಾಧ್ಯತೆ ಇದೆ. ನಮ್ಮಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಲಕ್ಷಣಗಳಿದಾವೆ ಸರ್. ನಮ್ಮ ಸಂಡೂರು ತಾಲೂಕಲ್ಲಿ ಬಹಳಷ್ಟು ಗೊಲ್ಲರಟ್ಟಿಗಳಿದಾವೆ ಸರ್. ಅಲ್ಲಿ ಮೊಟ್ಟೆಯನ್ನ ಮಾಂಸಾಹಾರ ಅಂತ ತಿಳ್ಕೊಂಡು ಅದನ್ನ ತಿನ್ನಬಾರ್ದು ಅನ್ನುವಂತ ಕೆಲವೊಂದು ನಿಯಮಗಳನ್ನ ಶಾಲೆ ಹಂತದವರು ಕೂಡ ತರ್ತಾ ಇದ್ದಾರೆ. ದಯವಿಟ್ಟು ಮಕ್ಕಳೇ, ನಿಮ್ಮ ಸ್ನೇಹಿತರು ಕೂಡ ಅಂತ ಗೊಲ್ಲರಟ್ಟಿ ಅನ್ನುವಂಥ ಕಡೆ ಸ್ನೇಹಿತರು ಇರ್ಬೋದು, ಅವ್ರಿಗೆ ಹೇಳಿ. ಆಮೇಲೆ ಸನ್ಮಾನ್ಯರಾಗಿರ್ತಕ್ಕಂಥ ಎಲ್ಲಾ ಮುಖ್ಯ ಶಿಕ್ಷಕರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲಾದ್ರೂ ಅಂತ ಗೊಲ್ಲರಟ್ಟಿ ಅನ್ನುವಂಥ ಪ್ರದೇಶಗಳಲ್ಲಿ ಮೊಟ್ಟೆ ಅನ್ನುವಂಥದ್ದು ಒಂದು ಮಾಂಸಾಹಾರ, ಅದನ್ನು ಸೇವನೆ ಮಾಡಬಾರ್ದು ಅನ್ನುವಂಥದ್ದು ಯಾರಾದ್ರೂ ಹೇಳಿದ್ರೆ ದಯವಿಟ್ಟು ಶಿಕ್ಷಕರಿರ್ಬೋದು ಅಥವಾ ವಿದ್ಯಾರ್ಥಿಗಳಿರ್ಬೋದು, ನಿಮ್ಮ ಸ್ನೇಹಿತರಿಗೆ ಮನವರಿಕೆ ಮಾಡಿಕೊಡಿ. ಮೊಟ್ಟೆ ಅನ್ನುವಂಥದ್ದು ಮಾಂಸಾಹಾರ ಅಲ್ಲ. ಅದರಲ್ಲೂ ವಿಶೇಷವಾಗಿ ನಾವು ಈಗ ಕೊಡ್ತಕ್ಕಂಥ ಮೊಟ್ಟೆ ಇದೆಯಲ್ಲ, ಇದನ್ನ ನಾವು ಟೇಬಲ್ ಎಗ್ ಅಂತ ಕರಿತೀವಿ. ಅಂದ್ರೆ ಈ ಎಗ್ಗಲ್ಲಿ ಭ್ರೂಣವನ್ನು ಉತ್ಪಾದನೆ ಮಾಡ್ತಕ್ಕಂಥ ಜೀವಕೋಶಗಳು ಇರೋದಿಲ್ಲ. ಆದ್ರೆ ಏನಿರುತ್ತೆ, ಒಂದು ಆರೋಗ್ಯವನ್ನ ಪರಿಪುಷ್ಟವಾಗಿ ಕಟ್ಟಿಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಪೌಷ್ಟಿಕಾಂಶಗಳ ಆಹಾರದ ಒಂದು ದಿನಸುಗಳನ್ನ ಈ ಮೊಟ್ಟೆ ಒಳಗೊಂಡಿರೋದ್ರಿಂದಾಗಿ ನಮ್ಮ ಆರೋಗ್ಯಕ್ಕೆ ಏಳಿ ಮಾಡಿಸಿರ್ತಕ್ಕಂಥ ಆಹಾರ ಈ ಮೊಟ್ಟೆ ಆಗಿರ್ತದೆ. ಎಲ್ಲರೂ ಕೂಡ ಇದನ್ನ ತಪ್ಪದೆ ಸೇವನೆಯನ್ನ ಮಾಡಬೇಕು. ಪ್ರತಿ ವಿದ್ಯಾರ್ಥಿ ಫಲಾನುಭವಿಗೂ ಕೂಡ ಈ ಮೊಟ್ಟೆ ಅನ್ನುವಂಥದ್ದು ತಲುಪಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ನಮ್ಮಿಂದ ಏನ್ ನಿರೀಕ್ಷೆ ಮಾಡ್ತಾರೋ ಆ ಉದ್ದೇಶಗಳನ್ನ ನೆರವೇರಿಸಿಕೊಟ್ಟಲ್ಲಿ ಈ ಯೋಜನೆ ಸಾರ್ಥಕತೆಯನ್ನು ಪಡ್ಕೊಳ್ತದೆ ಅಂತ ಸನ್ಮಾನ್ಯ ಸಂಸದರು ಒಂದು ಮಾತನ್ನ ಹೇಳ್ತಾ ಇರ್ತಾರೆ. ಮಕ್ಕಳು ಈ ಸಮಾಜದ ಆಸ್ತಿ ಆಗ್ಬೇಕು, ದೇಶದ ಸಂಪತ್ತಾಗ್ಬೇಕು ಅಂದ್ರೆ, ಈ ಸಮಾಜದ ಆಸ್ತಿ ಮತ್ತು ದೇಶದ ಸಂಪತ್ತು ಆಗ್ಬೇಕಂದ್ರೆ ಪ್ರತಿ ಒಂದು ಮಗುವಿಗೆ ಎರಡು ಸೌಲಭ್ಯಗಳು ಸಿಕ್ಕರೆ ಸಾಕು. ಯಾವ್ದಪ್ಪ ಎರಡು ಸೌಲಭ್ಯಗಳು ಅಂತಂದ್ರೆ, ಒಂದು ಉತ್ತಮ ಆರೋಗ್ಯ, ಮತ್ತೊಂದು ಗುಣಮಟ್ಟದ ಶಿಕ್ಷಣ. ಉತ್ತಮ ಆರೋಗ್ಯ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಪಡೆದಂತ ಪ್ರತಿ ಮಗುವೂ ಕೂಡ ದೇಶಕ್ಕೆ ವರವಾಗ್ತದೆ, ಸಮಾಜಕ್ಕೆ ಆಸ್ತಿ ಆಗುತ್ತೆ. ಅದೇ ಉತ್ತಮ ಶಿಕ್ಷಣ ಮತ್ತು ಆರೋಗ್ಯದಿಂದ ವಂಚಿತ ಆಗಿರ್ತಕ್ಕಂಥ ಪ್ರತಿ ಮಗು ಸಮಾಜಕ್ಕೆ ಹೊರೆ ಆಗ್ತದೆ. ನಾವೆಲ್ಲರಿಗೂ ಕೂಡ ವರ ಆಗ್ಬೇಕೇ ಹೊರತಾಗಿ ವರಿ ಆಗ್ಬಾರ್ದು.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.